ಡಾಕ್ಟರ್ ಸುದರ್ಶನ್ ಅವರ ನೇತೃತ್ವದಲ್ಲಿ ಸುಮಾರು 14 ಜನ ಖ್ಯಾತ ವೈದ್ಯರಿದ್ದಾರೆ. ಅವ್ರು ಬಹಳ ಮುಂಚೆಯಿಂದನೂ ಕೂಡ ಈ ಕೋವಿಡ್ ಸಂದರ್ಭದಲ್ಲಿ ತಮ್ಮ ಅಭಿಪ್ರಾಯವನ್ನ, ತಮ್ಮ ಮಾರ್ಗದರ್ಶನವನ್ನ ನೀಡ್ತಾ ಬಂದಿದ್ದಾರೆ. ಸೊ ಅವರು ಏನ್ ಅಭಿಪ್ರಾಯ ಕೊಟ್ಟಿದ್ದಾರೆ ಅಂತ ಸಭೆಗೆ ತಿಳಿಸಿದ್ರು. ಸುಮಾರು ವಿಸ್ತೃತವಾಗಿ ಚರ್ಚೆ ಮಾಡಿ ಆ ಟೆಕ್ನಿಕಲ್ ಅಡ್ವೈಸರಿ ಕಮಿಟಿ ಅಭಿಪ್ರಾಯ ಕೊಟ್ಟಿದೆ. ವಿಶೇಷವಾಗಿ ಡಿಸೆಂಬರ್ ಅಲ್ಲಿ ಚಳಿಗಾಲ ಇರೋದ್ರಿಂದ, ಚಳಿಗಾಲ ಹೆಚ್ಚು ಆಗುವ ಸಂದರ್ಭ ಇರೋದ್ರಿಂದ, ಜೊತೆಗೆಲ್ಲ ಕೆಲವು ಕಡೆ ಎರಡನೇ ಅಲೆ ಅಂತ ನಾವೇನ್ ಕೇಳ್ತಾ ಇದ್ದೀವಿ, ಸೆಕೆಂಡ್ ವೇವ್, ಅದನ್ನು ಕೂಡ ನಾವು ಮುಂದಾಲೋಚನೆ ಮಾಡಿ ಡಿಸೆಂಬರ್ನಲ್ಲಿ ರಾಜ್ಯದ ಯಾವುದೇ ಶಾಲೆಗಳನ್ನ ಮತ್ತೆ ಪದವಿ ಪೂರ್ವ ಕಾಲೇಜನ್ನ ತೆಗೆಯೋದು ಬೇಡ ಅಂತ ಅವರು ಈ ಶಾಲೆಗಳ ಪ್ರಾರಂಭದ ಬಗ್ಗೆ, ಯಾಕಂದ್ರೆ ಒಂದು ಕೇಳ್ತಾನೆ ಇರ್ತಾರೆ, ಯಾವಾಗ ಶುರು ಮಾಡ್ತೀರಾ, ಯಾವಾಗ ಶುರು ಮಾಡ್ತೀರಾ ಅಂತ. ನಾನು ಹೋದ ಕಡೆ ಎಲ್ಲರೂ ಕೂಡ ಪೋಷಕರು ಕೂಡ ಕೇಳ್ತಾರೆ, ಎಲ್ಲರೂ ಕೇಳ್ತಾರೆ. ಸೊ ಅದಕ್ಕೋಸ್ಕರ ಸರ್ಕಾರದ, ವಿಶೇಷವಾಗಿ ಮುಖ್ಯಮಂತ್ರಿಗಳ ಒಂದು ಅಭಿಪ್ರಾಯ ಬೇಕು ಅಂತ ನಾವು ಕೇಳಿದ್ವು. ನಾವು ಎಲ್ಲ ನಮ್ಮ ಪ್ರಧಾನ ಕಾರ್ಯದರ್ಶಿಗಳು ಪೂರ್ತಿ ವಿವರಣೆ ಕೊಟ್ಟ ಮೇಲೆ ಆರೋಗ್ಯ ಸಚಿವರಾದ ಡಾಕ್ಟರ್ ಸುಧಾಕರ್ ಅವರು ಬಹಳ ಪ್ರಮುಖವಾದ ಅಂಶವನ್ನು ಹೇಳಿದ್ದಾರೆ. ಏನು, ನಮ್ಮ ರಾಜ್ಯದಲ್ಲಿ ಟೆಕ್ನಿಕಲ್ ಅಡ್ವೈಸರಿ ಕಮಿಟಿ ಅಂತ ಇದೆ, ಆ ಡಾಕ್ಟರ್ ಸುದರ್ಶನ್ ಅವರ ನೇತೃತ್ವದಲ್ಲಿ ಸುಮಾರು 14 ಜನ ಖ್ಯಾತ ವೈದ್ಯರಿದ್ದಾರೆ. ಅವ್ರು ಬಹಳ ಮುಂಚೆಯಿಂದನೂ ಕೂಡ ಈ ಕೋವಿಡ್ ಸಂದರ್ಭದಲ್ಲಿ ತಮ್ಮ ಅಭಿಪ್ರಾಯವನ್ನ, ತಮ್ಮ ಮಾರ್ಗದರ್ಶನವನ್ನ ನೀಡ್ತಾ ಬಂದಿದ್ದಾರೆ. ಸೊ ಅವರು ಏನ್ ಅಭಿಪ್ರಾಯ ಕೊಟ್ಟಿದ್ದಾರೆ ಅಂತ ಸಭೆಗೆ ತಿಳಿಸಿದ್ರು. ಸುಮಾರು ವಿಸ್ತೃತವಾಗಿ ಚರ್ಚೆ ಮಾಡಿ ಆ ಟೆಕ್ನಿಕಲ್ ಅಡ್ವೈಸರಿ ಕಮಿಟಿ ಅಭಿಪ್ರಾಯ ಕೊಟ್ಟಿದೆ. ವಿಶೇಷವಾಗಿ ಡಿಸೆಂಬರ್ ಅಲ್ಲಿ ಚಳಿಗಾಲ ಇರೋದ್ರಿಂದ, ಚಳಿಗಾಲ ಹೆಚ್ಚು ಆಗುವ ಸಂದರ್ಭ ಇರೋದ್ರಿಂದ, ಜೊತೆಗೆಲ್ಲ ಕೆಲವು ಕಡೆ ಎರಡನೇ ಅಲೆ ಅಂತ ನಾವೇನು ಕೇಳ್ತಾ ಇದ್ದೀವಿ, ಸೆಕೆಂಡ್ ವೇವ್, ಅದನ್ನು ಕೂಡ ನಾವು ಮುಂದಾಲೋಚನೆ ಮಾಡಿ ಡಿಸೆಂಬರ್ನಲ್ಲಿ ರಾಜ್ಯದ ಯಾವುದೇ ಶಾಲೆಗಳನ್ನ ಮತ್ತೆ ಪದವಿ ಪೂರ್ವ ಕಾಲೇಜನ್ನ ತೆಗೆಯೋದು ಬೇಡ ಅಂತ ಅವರು ಅಭಿಪ್ರಾಯವನ್ನ ಪಟ್ಟಿದ್ದಾರೆ. ಚರ್ಚೆ ಆಯಿತು ಸಾಕಷ್ಟು. ಕೊನೆ ಪಕ್ಷ ನಾವು 1ರಿಂದ 8ನೇ ಕ್ಲಾಸ್ವರೆಗೂ ಈ ವರ್ಷ ಶುರು ಮಾಡೋ ಯೋಚನೆನೇ ಇಲ್ಲ.